ನಮಸ್ಕಾರ ವೀಕ್ಷಕರೇ, Jnana Degula ಜಾಲತಾಣಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇಂದು ದ್ವಿಜಃ ಅಂತಕ್ಕಂಥ ಒಂದು ಪದದ ಒಂದು ಅರ್ಥನ ನೋಡೋಣ. ದ್ವಿಜಃ ಅಂದರೆ ದ್ವಿ ಅಂದರೆ ಎರಡು, ಜಹ ಅಂದರೆ ಹುಟ್ಟಿದ್ದು ಅಂತಕ್ಕಂಥ, ಅಂದರೆ ಎರಡು ಬಾರಿ ಜನಿಸಿರುವವನು ಅಥವಾ ಮೂಡಲಾದವನು, ಅಥವಾ ಎರಡು ಬಾರಿ ಬಂದವನು ಅಂತಕ್ಕಂಥ. ಅಂದರೆ ಏನರ್ಥ ಎರಡು ಸಲ ಅಂತಂದರೆ ನೋಡೋಣ ಅದನ್ನು. ಇದು ಬಹಳ ಹೇಳಬೇಕಾಗಿದ್ರೆ ಹಿಂದೂ ಧರ್ಮದಲ್ಲಿ ಒಂದು ಪ್ರಾಥಮಿಕವಾಗಿ ಒಂದು ಪ್ರಮುಖ ಒಂದು ಒಂದು ತತ್ವ ಅಂತಲೂ ಹೇಳ್ಬೋದು. ಇದು ಉಪನಯನಕ್ಕೆ ಸಂಬಂಧಪಟ್ಟಂಥ ಒಂದು ಪದ. ಉಪನಯನ ಸಮಾರಂಭ ಅಂತ ನಾವು ಹೇಳ್ತೀವಲ್ಲ ಸಂಪ್ರದಾಯದಿಂದ, ಅದು ಅದು ಸಂಪ್ರದಾಯದ ಒಂದು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪದ ಅಂತ ಹೇಳ್ಬೋದು. ದ್ವಿಜಃ ಅಂದರೆ ದ್ವಿ ಅಂದರೆ ಎರಡು, ಜನನ ಜ ಅಂದರೆ ಹುಟ್ಟಿರುವುದು ಅಂತಕ್ಕಂಥ ಪದಗಳಿಂದ ಬಂದಿರೋದು. ಮೊದಲನೇ ಜನನ ಶಾರೀರಿಕ ಜನನ, ಅಂದರೆ ತಾಯಿಯ ಗರ್ಭದಿಂದ ಮಗು ಹೊರಗಡೆ ಬರುತ್ತಲ್ಲ ಅದು ಜನನ, ಅದು ಮೊದಲನೇ ಜನನ. ಎರಡನೇ ಜನನ ಏನಂತಂದರೆ ಆಧ್ಯಾತ್ಮಿಕವಾಗಿ ಒಂದು ಪುನರ್ಜನ್ಮವಾಗತಕ್ಕಂಥದ್ದಕ್ಕೆ ಇನ್ನೊಂದು ಇದು ಅಂತಕ್ಕಂಥ. ಅಂದರೆ ದ್ವಿಜ ಅಂದರೆ ಆಧ್ಯಾತ್ಮಿಕ ಪಠಣವನ್ನು ಅಥವಾ ಸನಾತನ ಧರ್ಮದವನ್ನು ಶಿಕ್ ಧರ್ಮದ ಶಿಕ್ಷಣವನ್ನು ಪಡೆಯುವ ಹಕ್ತಿ, ಪಡೆಯುವ ವ್ಯಕ್ತಿ ಅಥವಾ ಪಡೆಯೋದಕ್ಕೆ ಶುರು ಪ್ರಾರಂಭ ಮಾಡ್ತಕ್ಕಂಥ ವ್ಯಕ್ತಿ ಹಾಗೂ ನೈತಿಕ ಮತ್ತು ಧಾರ್ಮಿಕ ದೃಷ್ಟಿಯಿಂದ ಒಂದು ಮೂಡಲಾದ ವ್ಯಕ್ತಿ ಅಂತ ಹೇಳ್ಬೋದು ದ್ವಿಜಃ ಅಂದರೆ. ಈ ಉಪನಯನ ಮತ್ತು ದ್ವಿಜತ್ವಕ್ಕೇನು ಸಂಬಂಧ ಅಂದರೆ, ಉಪನಯನ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಎಲ್ಲ ವರ್ಗದ ಮಕ್ಕಳು ನಿಜವಾದ ವಿದ್ಯೆಯನ್ನು ಪ್ರಾರಂಭಿಸಲು ಮಾಡುವ ಸಮಾರಂಭ ಅಂತ ಹೇಳ್ತಾರೆ. ವಿಶೇಷವಾಗಿ ವೇದಗಳ ಪಾಠ ಮತ್ತು ಧಾರ್ಮಿಕ ನಿಯಮಗಳನ್ನು ಕಲಿಯಲು ಸಣ್ಣ ವಯಸ್ಸಿನಿಂದಲೇ ಪ್ರಾರಂಭ ಆಗುತ್ತೆ. ಇದು ಉಪನಯನದ ಒಂದು ಇದು. ಈ ದ್ವಿಜ ಅಂದರೆ ಆತನ ನೈತಿಕ ಬೆಳವಣಿಗೆ ಇದನ್ನು ಸೂಚಿಸುತ್ತೆ. ಇದು ವ್ಯಕ್ತಿಯು ಧರ್ಮದ ಅನುಸರಣೆಯ ಮತ್ತು ಜ್ಞಾನವನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಂಡಿರುವ ವ್ಯಕ್ತಿಯಾಗಿದ್ದಾನೆ ಅಂತ ಸೂಚಿಸುತ್ತದೆ ಅಂತ ಹೇಳ್ಬೋದು. ದ್ವಿಜ ಧಾರ್ಮಿಕ ಮತ್ತು ನೈತಿಕ ವ್ಯಕ್ತಿ, ಆಧ್ಯಾತ್ಮಿಕ ಮತ್ತು ಧಾರ್ಮಿಕತೆ ಮೇಲೆ ದೃಢ ನಂಬಿಕೆ ಇರುವ ವ್ಯಕ್ತಿಯಾಗಿದ್ದು ಅವನು ತನ್ನ ಜೀವನದಲ್ಲಿ ನೈತಿಕ ಮಾರ್ಗವನ್ನು ಅನುಸರಿಸಬೇಕಾಗಿರುತ್ತಾನೆ. ಅವನು ಪರಿಶುದ್ಧತನ, ಸತ್ಯ, ಧರ್ಮ ಮತ್ತು ಕರ್ತವ್ಯದ ಪ್ರತಿಷ್ಠಾಪನೆಯ ಬಗ್ಗೆ ಗಂಭೀರವಾಗಿ ಚಿಂತಿಸುವಂಥ ವ್ಯಕ್ತಿಯಾಗಿರಬೇಕು.
ಉಪನಯನದ ಮೂಲಕ ಈ ದ್ವಿಜತ್ವವನ್ನು ಸಾಧಿಸಲು ಚಿಕ್ಕ ವಯಸ್ಸಿನಲ್ಲಿಯೇ ಹೊಸ ವ್ಯಕ್ತಿತ್ವವನ್ನು ಪಡೆಯಲು ಅವನು ಪ್ರಾರಂಭ ಮಾಡ್ತಾನೆ ಅಂತ ಹೇಳ್ಬೋದು. ಜ್ಞಾನವನ್ನು ಅರ್ಪಿಸಿಕೊಳ್ಳುತ್ತಾನೆ ಮತ್ತು ಧಾರ್ಮಿಕ ಶಿಷ್ಟಾಚಾರಗಳನ್ನು ಅನುಸರಿಸಲು ತಯಾರಾಗುತ್ತಾನೆ ಅಂತಕ್ಕಂಥದ್ದು. ಹೀಗಾಗಿ ದ್ವಿಜ ಎನ್ನುವುದು ಒಂದು ಭೌತಿಕ ಮತ್ತು ಆಧ್ಯಾತ್ಮಿಕ ಪುನರ್ಜನ್ಮವನ್ನು ಸೂಚಿಸುವ ಪದ. ತತ್ವಜ್ಞಾನ ಮತ್ತು ನೈತಿಕ ಮಾರ್ಗದರ್ಶನವನ್ನು ಹತ್ತಿರದಿಂದ ಅನುಸರಿಸುವ ವ್ಯಕ್ತಿಯನ್ನು ಸೂಚಿಸುತ್ತದೆ ಅಂತಕ್ಕಂಥದ್ದನ್ನ ವಿಚಾರ ಹೇಳ್ಬೋದು. ಈಗಿನ ಪ್ರಸಕ್ತ ಸಂದರ್ಭದಲ್ಲಿ ಹೇಳೋದಾದ್ರೆ ಎಲ್ಲರೂ ದ್ವಿಜರೇ. ಯಾಕೆಂದ್ರೆ ಹುಟ್ಟಿದಾಗ ಒಂದು ಜನನ ಆಗ್ತದೆ, ತಾಯಿಯ ಗರ್ಭದಿಂದ ಬಂದಾಗ ಒಂದಾಗುತ್ತೆ. ಎರಡನೇದಾಗಿ ಅವರು ವಿದ್ಯೆ ಕಲಿಯಲು ಪ್ರಾರಂಭ ಮಾಡ್ತಾರಲ್ಲ, ಅದು ಎರಡನೇ ಒಂದು ಜನನ ಅಂತ ಹೇಳ್ಬೋದು. ಈಗಿನ ಕಾಲದಲ್ಲಿ ಏನ್ರಿ, ಮಕ್ಕಳಿಗೆ, ಸಣ್ಣ ಮಕ್ಕಳಿಗೇನೆ ಇನ್ನು ಮೂರನೇ ಕ್ಲಾ ಮೂರನೇ ವಯಸ್ಸಿಗೇನೆ ಕೂಡ ಅವ್ರನ್ನ ಬೇಬಿ ಸಿಟ್ಟಿಂಗು ಅಲ್ಲಿ ಕಲಿಯಲು ಎಲ್ಲ ಪ್ರಾರಂಭ ಕಳಿಸ್ತಾರಲ್ಲ, ಅದರಿಂದ ಎಲ್ಲ ಮಕ್ಕಳು ದ್ವಿಜರು ಅಂತಲೇ ಹೇಳ್ಬೋದು. ಎಲ್ಲ ಪ್ರತಿಯೊಬ್ಬರೂ ಕೂಡ ದ್ವಿಜರು ಅಂತಲೂ ಹೇಳ್ಬೋದು. ಇದರಲ್ಲೊಂದು ಸಣ್ಣ ಒಂದು ವಿಶೇಷತನ ಇರಬೇಕಾಗಿದ್ದು ಏನಂತಂದರೆ, ಅದು ಧರ್ಮ ಮತ್ತು ನಮ್ಮ ಸಂಸ್ಕೃತಿ ಅಥವಾ ನಮ್ಮ ಒಂದು ಸನಾತನ ಧರ್ಮದ ಒಂದು ಕೆಲವೊಂದು ವಿಚಾರಗಳನ್ನು ಕಲಿಸ್ತಾ ಬಂದಿದ್ರೆ, ಅಂದರೆ ಅದೇ ಇಲ್ಲಿ ನಾವು ಹೇಳ್ತೀವಲ್ಲ, ನೈತಿಕ ತತ್ವಜ್ಞಾನ, ತತ್ವ, ನೈತಿಕ ಮಾರ್ಗದರ್ಶನ, ಸತ್ಯ, ಪರಿಶುದ್ಧತನ, ಧರ್ಮ, ಕರ್ತವ್ಯ, ಇದರ ಬಗ್ಗೆ ಹೇಳ್ತಾ ಬಂದಿದ್ರೆ ಅದು ಇನ್ನೂ ಒಂದು ಅರ್ಥಪೂರ್ಣವಾಗಿರುತ್ತಾ ಇತ್ತು ಅಂತಕ್ಕಂಥದ್ದು ಇಲ್ಲಿ ಮಾತು ಹೇಳಬೇಕಾಗತ್ತೆ. ಯಾಕಂದರೆ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಈ ನಾಲ್ಕು ವರ್ಣಗಳು, ಚತುರ್ವರ್ಣಗಳೆಲ್ಲ, ಚತುರ್ವರ್ಣಗಳ ಈ ಪ್ರಶ್ನೆನೇ ಬರಲ್ಲ. ಪ್ರತಿಯೊಬ್ಬರೂ ಕಲಿತಾ ಇದ್ದಾರೆ, ಪ್ರತಿಯೊಬ್ಬರು ಎಲ್ಲವನ್ನೂ ಎಲ್ಲ ವಿದ್ಯೆಯನ್ನು ಕಲಿತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಈ ಸತ್ಯ, ಧರ್ಮ, ನ್ಯಾಯ, ನೀತಿ ಇದ್ರ ಬಗ್ಗೆ ಸ್ವಲ್ಪ ಕಲಿಯಕ್ಕೆ ಶುರು ಮಾಡಿದರೆ ಎಲ್ಲ ಮಕ್ಕಳು ದ್ವಿಜರ ಅಂತಲೇ ಹೇಳ್ಬೋದು. ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತಿದ್ದೇವೆ. ಎಂದಿನಂತೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ಸ್ ಬಾಕ್ಸ್ನಲ್ಲಿ ತಮ್ಮ ಕಮೆಂಟ್ಗಳನ್ನು ಮುಗಿಸಿ. ನಮಸ್ಕಾರ ವೀಕ್ಷಕರೇ.